ಮಾನವ ಜಾತಿಗಿಂತ ಮಾನವತೆಯೇ ದೊಡ್ಡದು. ಹಿಂದೆ ನಮ್ಮ ಸಂಸ್ಥೆಯು ರಾಷ್ಟ್ರೀಯ ಮಾನವ ಹಕ್ಕು ಸೇವೆ ಪ್ರತಿಷ್ಠಾನ ಎಂದು ನಮ್ಮ ಸಂಸ್ಥೆಯು ರಾಜ್ಯಾಧ್ಯಕ್ಷರು CD Kiran ಅವರಿಂದ ಪ್ರಾರಂಭವಾಗಿ ನಂತರ ಸದರಿ ಸಂಸ್ಥೆಯು ನಮ್ಮ ರಾಜ್ಯದಲ್ಲಿ ಮಾನವ ಹಕ್ಕು ಬೆಳವಣಿಗೆ ಹಾಗೂ ಮತ್ತು ಅನುಷ್ಠಾನಕ್ಕೆ ಮಾಡಿಕೊಂಡು ಬಂದಿದೆ. ಈ ನಂತರ ಸದರಿ ಸಂಸ್ಥೆಯು ವಿಶ್ವ ಮಾನವ ಹಕ್ಕು ಸೇವೆ ಪ್ರತಿಷ್ಠಾನ ಹಾಗೂ ಈ ಹೆಸರಿನಿಂದ ಕೂಡ ಮುಂದುವರಿಸಿಕೊಂಡು ಬರುತ್ತಿದ್ದೇವೆ. ಸದರಿ ನಮ್ಮ ಸಂಸ್ಥೆಯು 13-14ರಂತೆ ನೋಂದಣಿ ಆಗಿರುತ್ತದೆ. ಈ ಸಂಸ್ಥೆಯು ಪ್ರಧಾನ ಕಚೇರಿಯಲ್ಲಿ ಬೆಂಗಳೂರಿನಲ್ಲಿದ್ದು ಈ ನಮ್ಮ ಚನ್ನಗಿರಿ ತಾಲೂಕಿನ ಶಾಖೆಯಾಗಿರುತ್ತದೆ. ಈ CR Nagendrappa Chikkalikere ಆದ ನಾನು ಕೂಡ ವಿಶ್ವ ಮಾನವ ಹಕ್ಕು ಸೇವೆ ಪ್ರತಿಷ್ಠಾನ ಚನ್ನಗಿರಿ ಶಾಖೆಯಲ್ಲಿ ಚನ್ನಗಿರಿ ತಾಲೂಕಿನ ಅಧ್ಯಕ್ಷರಾಗಿ ಸುಮಾರು 22-23 ವರ್ಷಗಳಿಂದ ಸೇವೆ ಸಲ್ಲಿಸ ಬಂದಿರುತ್ತೇವೆ. ಈ ಚನ್ನಗಿರಿಯಲ್ಲಿ ವಿಶ್ವಮಾನವ ಹಕ್ಕು ಸೇವೆ ಮತ್ತು ಪ್ರತಿಷ್ಠಾನ ಶಾಖೆ ಆರಂಭವಾಗಿದ್ದರಿಂದಲೂ ಕೂಡ ನಮ್ಮ ಸಂಸ್ಥೆಯು ಎಲ್ಲ ಪದಾಧಿಕಾರಿಗಳು, ಸ್ಥಳೀಯ ಅಧಿಕಾರಿಗಳು ಹಾಗೂ ಸಂಘ ಸಂಸ್ಥೆಗಳು ಜನತೆಯ ಸಹಕಾರದೊಂದಿಗೆ ಕೆಳಕಂಡ ಕಾರ್ಯಕ್ರಮಗಳನ್ನು ಪ್ರಾಮಾಣಿಕವಾಗಿ ಯೋಜಿಸುತ್ತಾ ಬಂದಿರುತ್ತೇವೆ. ಮಾನವ ಜಾತಿಗಿಂತ ಮಾನವತೆಯ ದೊಡ್ಡದು ಎಂದು ಈ ಎಂಬ ದೈವದೊಂದಿಗೆ ಸಮಾಜದಲ್ಲಿ ಜನಸಾಮಾನ್ಯರಲ್ಲಿ ಮುಖ್ಯವಾಗಿ ಯಾವ ಜನರಲ್ಲಿ ಮಾನವ ಹಕ್ಕುಗಳ ಬಗ್ಗೆ ಅರಿವು, ಮಾನವ ಕರ್ತವ್ಯಗಳನ್ನು ಜೊತೆಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕೂಡ ಮತದಾನವಾಗಿ ಮೌಲ್ಯದ ಬಗ್ಗೆ ನಿರಂತರವಾಗಿ ಸುಮಾರು 22-23 ವರ್ಷಗಳಿಂದಲೂ ಕೂಡ ನಾವು ವರ್ಷಗಳಿಂದ ಕೂಡ ಜನರಲ್ಲಿ ಜಾಗೃತಿ ಮೂಡಿಸುತ್ತಾ ಕಾರ್ಯಕ್ರಮವನ್ನು ನಮ್ಮ ಸಂಸ್ಥೆಯ ಕಾರ್ಯ ನಿರಂತರವಾಗಿ ಒಟ್ಟಾರೆ ಸಮಾಜದಲ್ಲಿ ಮಾನವ ಹಕ್ಕು ಜಾಗೃತಿಯನ್ನು ಬೆಳೆಸುತ್ತಾ ಬಂದಿರುತ್ತೇವೆ. ನಿರಂತರವಾಗಿ ನನ್ನ ಸೇವೆಯಲ್ಲಿ ಸಲ್ಲಿಸುತ್ತಾ ಬಂದಿರುತ್ತೇವೆ. ಪ್ರತಿ ವರ್ಷವೂ ಕೂಡ ನಮ್ಮ ಸಂಸ್ಥೆಯ ವತಿಯಿಂದ ಮಾನವ ಹಕ್ಕುಗಳು ಜಾಗೃತಿ ಅರಿವಿನ ಕಾರ್ಯಕ್ರಮ ಕ್ರಮಗಳನ್ನು ಚನ್ನಗಿರಿ ಶಿವಲಿಂಗೇಶ್ವರ ಕಾಲೇಜು ಮತ್ತು ವಿವಿಧ ಶಾಲೆ ಕಾಲೇಜುಗಳಲ್ಲಿ ಮಟ್ಟದಲ್ಲಿ ಮತ್ತು ಹಳ್ಳಿ ಹೋಬಳಿ ಮತ್ತು ತಾಲೂಕು ಮಟ್ಟದಲ್ಲಿ ಮಾಡಿಕೊಂಡು ಬಂದಿರುತ್ತೇವೆ. ಅದಕ್ಕೆ ಸಂಬಂಧಿಸಿದ ಕಾರ್ಯಕ್ರಮಗಳನ್ನು, ಛಾಯಾಚಿತ್ರಗಳನ್ನು, ಅಶ್ವನ್ಯ ಪತ್ರಿಕೆ, ದಿನಪತ್ರಿಕೆಗಳನ್ನು, ವರದಿಯನ್ನು ಪತ್ರಿಕೆಗಳಲ್ಲಿ ಲಭಿಸಿದ್ದೇವೆ. ಈ ಪ್ರತಿ ವರ್ಷವೂ ನಮ್ಮ ಸಂಸ್ಥೆಯ ವತಿಯಿಂದ ಕೂಡ ಮಾನವ ಹಕ್ಕು ದಿನಾಚರಣೆಯನ್ನು ಕ್ರಮಗಳನ್ನು ಶಾಲೆ ಕಾಲೇಜು ಮಟ್ಟದಲ್ಲಿ ಕೂಡ ಮತ್ತು ಹಳ್ಳಿ ಹೋಬಳಿ ತಾಲೂಕು ಮಟ್ಟದಲ್ಲಿ ಮಾಡಿಕೊಂಡು ಬಂದಿರುತ್ತೇವೆ. ಅದಕ್ಕೆ ಸಂಬಂಧಿಸಿದ ಕಾರ್ಯಕ್ರಮಗಳನ್ನು, ಛಾಯಾಚಿತ್ರಗಳನ್ನು, ಅಶ್ವನ್ ಪತ್ರಿಕೆಗಳನ್ನು, ದಿನಪತ್ರಿಕೆ ಓದಿ ವರದಿಯನ್ನು ಪತ್ರಿಕೆಗಳನ್ನು ಲಭಿಸಿದ್ದೇವೆ.
ಪ್ರತಿ ವರ್ಷ ಕೂಡ ನಮ್ಮ ಸಂಸ್ಥೆಯ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ಈ ಕಾರ್ಯಕ್ರಮಗಳನ್ನು ಶಾಲೆ ಕಾಲೇಜು ಮಟ್ಟದಲ್ಲಿ ಕೂಡ ಮತ್ತು ಹಳ್ಳಿ ಹೋಬಳಿ ತಾಲೂಕು ಮಟ್ಟದಲ್ಲಿ ಮಾಡಿಕೊಂಡು ಬಂದಿರುತ್ತೇವೆ. ಅದಕ್ಕೆ ಸಂಬಂಧಿಸಿದ ಕಾರ್ಯಕ್ರಮಗಳನ್ನು, ಛಾಯಾಚಿತ್ರಗಳನ್ನು, ಪತ್ರಿಕೆಗಳನ್ನು, ದಿನಪತ್ರಿಕೆ ವರದಿಯನ್ನು ಪತ್ರಿಕೆಯಲ್ಲಿಸಿದ್ದೇವೆ. ಈ ಸ್ವಚ್ಛತೆ ಮತ್ತು ಪರಿಸರ, ಗಿಡ ಮರಗಳನ್ನು ನೆಡುವುದು ಮತ್ತು ದಿನಪತ್ರಿಕೆಗಳಲ್ಲಿ ಪ್ಲಾಸ್ಟಿಕ್ ಬಳಕೆ ಮತ್ತು ಬಗ್ಗೆ ಅರಿವು, ಗುಟ್ಕಾ ಮತ್ತು ತಂಬಾಕು ಮದ್ಯಪಾನವನ್ನು ದುಷ್ಟ ಇವುದ್ರ ಬಗ್ಗೆ ಅರಿವಿನ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಬಂದಿರುತ್ತೇವೆ. ಮತ್ತು ಪೋಕ್ಸೋ ಕಾಯ್ದೆ ಬಗ್ಗೆ ಮಾಹಿತಿಯನ್ನು ಕಾರ್ಯಾಗಾರ, ಕೊರೋನಾ ಮತ್ತು ಬರ ಪರಿಹಾರ ವೇಳೆ ಸಕ್ರಿಯವಾಗಿ ಸೇವೆಯನ್ನು, ಕೆರೆಗಳನ್ನು ಉಳಿಸಿಕೊಂಡು ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಮಾಡುತ್ತಾ ಬಂದಿರ್ತೇವೆ. ಚನ್ನಗಿರಿ ಕೋಟೆಯ ಸುತ್ತಮುತ್ತಲಿನಲ್ಲಿ ಪರಿಸರವನ್ನು ಉಳಿಸುವ ಕೊಡುವ ಬಗ್ಗೆ ಜನರಲ್ಲಿ ಜಾಗೃತಿ ಮತ್ತು ಮೂಡಿಸುವ ಹೋರಾಟವನ್ನು ಮಾಡುತ್ತಾ ಬಂದಿರ್ತೇವೆ. ಮಹಿಳೆ ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯವನ್ನು ಇದರ ಬಗ್ಗೆ ಅರಿವಿನ ಕಾರ್ಯಕ್ರಮಗಳನ್ನು ಓದುವ ಬಡ ಮಕ್ಕಳಿಗೆ ಮತ್ತು ಪುಸ್ತಕ ವಿತರಣೆ ಕಾರ್ಯಕ್ರಮಗಳನ್ನು, ಯಾವ ಜನತೆಯಲ್ಲಿ ಮಾನವ ಹಕ್ಕುಗಳು ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಅವರಿಗೆ ಮಾರ್ಗದರ್ಶನವನ್ನು ಆಗುವಂತೆ ಉಚಿತವಾಗಿ ಮಾನವ ಹಕ್ಕು ಕಿರು ಪುಸ್ತಕ ವಿತರಣೆಯನ್ನು ಕಾರ್ಯಕ್ರಮವನ್ನು ನಡೆಸುತ್ತಾ ಬಂದಿರ್ತೇವೆ. ಅಂಗವಿಕಲರು ಮತ್ತು ನಿರ್ಗತಿಕ ಕಡು ಬಡವರಿಗೆ ಉಚಿತವಾಗಿ ಬಟ್ಟೆ ಮತ್ತು ಹೊದಿಕೆ ವಿತರಣೆಯನ್ನು ಕಾರ್ಯಕ್ರಮವನ್ನು ಮಾಡಿಕೊಂಡು ಬಂದಿರುತ್ತೇವೆ. ಬಡವರ ನಿರ್ಗತಿಕ ಕುಂದುಕೊರತೆಗಳು ಸದಾ ನಾವು ಸ್ವಾಗತಿಸುತ್ತಾ ಬಂದಿರುತ್ತೇವೆ. ನಮ್ಮ ಪ್ರತಿಷ್ಠಾನದ ವತಿಯಿಂದ ನಿರಂತರವಾಗಿ ಜನರಿಗೆ ಮಾನವ ಹಕ್ಕು ಅರಿವು ಮೂಡಿಸುವ ಸಲುವಾಗಿ ಅನೇಕ ಜಾಗೃತಿಯನ್ನು, ಅರಿವನ್ನು ಕಾರ್ಯಕ್ರಮವನ್ನು ಶಾಲೆ ಕಾಲೇಜುಗಳಲ್ಲಿ ಮಟ್ಟದಲ್ಲಿ ಕೂಡ, ಹಳ್ಳಿ ಹಳ್ಳಿ ಕೂಡ, ಹೋಬಳಿ ತಾಲೂಕು ಮಟ್ಟದಲ್ಲಿ ನಡೆಸಿಕೊಂಡು ಸಾಮಾಜಿಕ ಸೇವೆ ಮತ್ತು ಸಲ್ಲಿಸುತ್ತಾ ಬಂದಿರುತ್ತೇವೆ. ಇನ್ನು ಮುಂದೆ ಕೂಡ ಸಹ ನಾವು ಸಾಮಾಜಿಕ ಸೇವೆ ಮತ್ತು ಕಾರ್ಯಕ್ರಮಗಳನ್ನು ನಿರಂತರವಾಗಿ ನಡೆಸಿಕೊಂಡು ಬರುತ್ತೇವೆ. ನಂತರ ಈ ನಮ್ಮ ಎಲ್ಲ ನಮ್ಮ ಹಿರಿಯರು, ನಮ್ಮ ಕಾರ್ಯದರ್ಶಿ ನಮ್ಮ ಸುರೇಶ್, ದೊಡ್ಡಬಾವಿ ಸುರೇಶ್ ಅವರು, ಮತ್ತೆ ಇದು ಅವರೇ ನಮ್ಮ ತಿಪ್ಪೇಶ್ ಪಟೇಲ್, ತಿಪ್ಪೇಶ್ ಅಣ್ಣರು ಕೊಪ್ಪೇನಹಳ್ಳಿ, ನಮ್ಮ ಶೈಲೇಶ್ ಪಟೇಲ್ ಕಾರ್ಯಾಧ್ಯಕ್ಷರು ಜಿಲ್ಲೆ, ಮತ್ತು ಗಂಗಾಧರ ಸ್ವಾಮಿ ದಾವಣಗೆರೆ, ಮತ್ತು ಸುಧಾಕರ್ ರಾಜ್ಯ ಸಂಘಟನೆ ಸಂಚಾಲಕರು, ಸಹ ಕಾರ್ಯದರ್ಶಿ ನಮ್ಮ ಹಲೀಂ MD Haleem,
ರಾಜ್ಯ
ರಾಜ್ಯ MD Haleem ಸಹ ಕಾರ್ಯದರ್ಶಿ, ಮತ್ತು ನಮ್ಮ ನಾಗರಾಜು ತಾಲೂಕು ಕಾರ್ಯದರ್ಶಿ ಅವರು, ಜಾವೀದ್ ಬಾಷಾ, ನಮ್ಮ ಅಪರಾಜು, ಮತ್ತು ನಮ್ಮ
ಸಹಕಾರ ನಾಗರಾಜ್ ಪ್ರಧಾನ ಕಾರ್ಯದರ್ಶಿ ಅಫ್ರೋಜ್.
ಅಮಿತ್ ಕುಮಾರ್.
ಅನಿತ್ ಕುಮಾರ್, ಅಮಿತ್ ಕುಮಾರ್ ಮತ್ತು ನಮ್ಮ ವಸಂತಣ್ಣ ತ್ಯಾವಣಿಗೆ ಗಂಗಾಧರ ಹೇಳಿಬಿಟ್ರಿ. ಹಿರಿಯ ಮುಖಂಡರಾದ ನಮ್ಮ ಗಂಗಾಧರ ಅವರು ಇನ್ನು ಮುಂದೆ ಸ್ವಲ್ಪ ಅವರೊಂದು ನಾಲ್ಕು ಮಾತಾಡ್ತಾರೆ.
ವರ್ಷಗಳ ಕಾಲ ನಿರಂತರವಾಗಿ ನೊಂದ ಜೀವಿಗಳಿಗೆ ಸಾಮಾಜಿಕವಾಗಿರ್ತಕ್ಕಂಥ ಕಳಕಳಿಯಿಂದ ಈ ಸಾಮಾಜಿಕ ಸೇವೆಯನ್ನು ಮಾಡಿರ್ತಕ್ಕಂಥ ನಮ್ಮ ಚಿಕ್ಲಿಕೆರೆ ನಾಗೇಂದ್ರಪ್ಪನವರಿಗೆ ನನ್ನ ವೈಯಕ್ತಿಕವಾಗಿ ಮತ್ತು ಎಲ್ಲ ಆತ್ಮೀಯರ ಪರವಾಗಿ ಅತ್ಯಂತ ಆತ್ಮೀಯವಾದಂಥ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಹಾಗೆ ಅವರಿಗೆ ಜೊತೆಯಾಗಿರ್ತಕ್ಕಂಥ.